ಬಿಟ್ಕಾಯಿನ್ ಪ್ರಕರಣದಲ್ಲಿ ಮಹತ್ತರ ಬೆಳವಣಿಗೆಯಾಗಿದೆ. ಬಿಟ್ಕಾಯಿನ್ ಪ್ರಕರಣದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿ ಇಬ್ಬರನ್ನ ಬಂಧನ ಮಾಡಲಾಗಿದೆ. ಒಟ್ಟು ಐವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದ ಸಿಐಡಿ ಎಸ್ಐಟಿ ತಂಡ ಇಬ್ಬರನ್ನ ಬಂಧನ ಮಾಡಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದೆ. ಬಿಟ್ಕಾಯಿನ್ ಅವ್ಯವಹಾರದಲ್ಲಿ ಶಾಮೀಲಾದ ಆರೋಪದಡಿ ಬಂಧನ ಮಾಡಲಾಗಿದೆ. ನಕಲಿ ಪೇಮೆಂಟ್ ಆಪ್ ಬಳಸಿ ವಂಚಿಸಿದ್ದ ಇಬ್ಬರನ್ನ ಚಾಲಾಕಿ ಕಳ್ಳರನ್ನ ಕೋಲಾರ ಜಿಲ್ಲೆಯ ಕೆಜಿಎಫ್ನ ಸೈಬರ್ ಕ್ರೈಂ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ನಂದನ್ ಹಾಗೇನೆ ದೇವನಹಳ್ಳಿಯ ಗಿರೀಶ್ ಬಂಧಿತ ಆರೋಪಿಗಳು. ಕೆಜಿಎಫ್ನ ವರ್ಧಮಾನ್ ಮಳಿಗೆಯಲ್ಲಿ ಗ್ರಾಹಕರ ಸೋಗಿನಲ್ಲಿ ಚಿನ್ನ ಖರೀದಿಸಿ ನಕಲಿ ಪೇಮೆಂಟ್ ಆಪ್ ಬಳಸಿ ವಂಚನೆ ಮಾಡಿದರು. ಆರೋಪಿಗಳಿಂದ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಬೆಲೆ ಬಾಳುವಂತಹ ಚಿನ್ನ, ನಗದು, ಮೊಬೈಲ್ ಸೇರಿ ಒಂದು ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ರಾಜ್ಯದ ಸರ್ಕಾರಿ ನೌಕರರ ಓಪಿಎಸ್ ಬೇಡಿಕೆಯನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈಡೇರಿಸಿದೆ. ಹಳೆ ಪಿಂಚಣಿ ಯೋಜನೆಗೆ ರಾಜ್ಯ ಸರ್ಕಾರ ಒಪಿ ಆದೇಶವನ್ನು ಹೊರಡಿಸಿದೆ. ಎರಡು ಸಾವಿರದ ಆರರ ಏಪ್ರಿಲ್ಗೆ ಮುನ್ನ ನೇಮಕಗೊಂಡ ಸರ್ಕಾರಿ ನೌಕರರು ಓಪಿಎಸ್ ವ್ಯಾಪ್ತಿಗೆ ಒಳಪಡಿಸಲು ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಇದು ಎಲ್ಲಾ ಸರ್ಕಾರಿ ನೌಕರರಿಗೂ ಸಂಬಂಧಪಟ್ಟಿರೋದಿಲ್ಲ. ಏಪ್ರಿಲ್ ಎರಡು ಸಾವಿರದ ಆರರ ಪೂರ್ವದಲ್ಲಿನ ನೇಮಕಾತಿ ಅಧಿಸೂಚನೆ ಮೂಲಕ ಆಯ್ಕೆ ಹೊಂದಿದವರಿಗೆ ಮಾತ್ರ. ಈ ಬಗ್ಗೆ ಸಿಎಂ ಟ್ವೀಟ್ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿಎಂ ಕಾರ್ಯಕ್ರಮದಲ್ಲಿ ಎಡವಟ್ಟಾದ ಕಾರಣಕ್ಕೆ ಎಂಡಿ ಸಿಎನ್ ಶ್ರೀಧರ್ ಅಮಾನತು ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಪಿರಿಯಾಪಟ್ಟಣ ತಾಲೂಕಿನ ಮುತ್ತಿನ ಸುಳ್ಳು ಮುಳ್ಳುಸೋಗೆ ಗ್ರಾಮದಲ್ಲಿ ಕಾವೇರಿ ನದಿಯಿಂದ ನೂರ ಐವತ್ತು ಕೆರೆಗಳಿಗೆ ನೀರು ತುಂಬಿಸುವಂತ ಕಾರ್ಯಕ್ರಮ ಇತ್ತು. ಈ ವೇಳೆ ಬಟನ್ ಒತ್ತುವ ಮೂಲಕ ಸಿಎಂ ಯೋಜನೆಗೆ ಚಾಲನೆ ಕೊಡಬೇಕಾಗಿತ್ತು. ಆದರೆ cm siddaramaiah ಒತ್ತಿದ ವೇಳೆ ಬಟನ್ ಚಾಲನೆ ಆಗಿಲ್ಲ. ಬಳಿಕ ಡಿಸಿಎಂ dk shivakumar, ಸಚಿವ ಮಹದೇವಪ್ಪ ಕೂಡ ಬಟನ್ ಒತ್ತಿದ್ರು, ಕೆಲಸ ಮಾಡಲೇ ಇಲ್ಲ. ಇದೇ ಕಾರಣಕ್ಕೆ ಎಂಡಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಹಾಸನದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದಿದ್ದಾರೆ. ನಾನ್ ಪ್ರಧಾನಿಯಾಗಿ ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡ್ತಾ ಇದ್ದೆ, ಆದ್ರೂ ಈ ಕಾಂಗ್ರೆಸ್ ಅವರು ನನ್ನ ಯಾಕೆ ತೆಗೆದ್ರು? ಕುಮಾರಸ್ವಾಮಿ ಹದಿಮೂರು ತಿಂಗಳು ಸಿಎಂ ಆಗಿದ್ರು, ಅವರನ್ನು ತೆಗೆದಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೇಮಾವತಿ ನೀರನ್ನ ಕಾವೇರಿ ಮೂಲಕ ತಮಿಳುನಾಡಿಗೆ ಬಿಡಿ ಅಂತ ಹೇಳಿ ಆದೇಶ ಆಗಿದೆ. ಈ ವಿಚಾರದಲ್ಲಿ ಹೋರಾಟ ಮಾಡೋ ಯೋಗ್ಯತೆ ಇಲ್ಲ. ಕಾವೇರಿ ವಿಚಾರ ಬಂದಾಗ ನಾನು ರಾಜ್ಯಸಭೆಯಲ್ಲಿ ಮುಷ್ಟಿ ಹಿಡಿದು ಟೇಬಲ್ ಹಿಡಿದು ಮೇಲೆದ್ದು ಮಾತನಾಡಿದ್ದೀನಿ ಅಂತ ಹೇಳಿದ್ದಾರೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಮೇಲೂ ಸೈಬರ್ ಕಳ್ಳರು ಕಣ್ಣನ್ನ ಹಾಕಿದ್ದಾರೆ. ಮುದ್ರಾ ಯೋಜನೆ ಹೆಸರಲ್ಲಿ ಸಾಲ ನೀಡೋದಾಗಿ ವಂಚನೆಯನ್ನ ಮಾಡಿದ್ದಾರೆ. ಆನ್ಲೈನ್ನಲ್ಲಿ ಮುದ್ರಾ ಯೋಜನೆ ಬಗ್ಗೆ ಸರ್ಚ್ ಮಾಡೋರೇ ಇವರ ಟಾರ್ಗೆಟ್. ಹುಳಿಮಾವು ನಿವಾಸಿ ನಾರಾಯಣಸ್ವಾಮಿ ಅನ್ನೋರಿಗೆ ಶೇಕಡ ಎರಡರಷ್ಟು ಬಡ್ಡಿಗೆ ಹತ್ತು ಲಕ್ಷ ಸಾಲ ನೀಡೋದಾಗಿ ಹಂತ ಹಂತವಾಗಿ ಒಂದು ಪಾಯಿಂಟ್ ಆರು ಮೂರು ಲಕ್ಷ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ. ಇಷ್ಟೆಲ್ಲ ಹಣ ಕಟ್ಟಿಸ್ಕೊಂಡು ಮತ್ತೆ ಹಣಕ್ಕಾಗಿ ವಂಚಕರು ಬೇಡಿಕೆ ಇಟ್ಟಾಗ ಮೋಸ ಮಾಡಿರೋದು ಪತ್ತೆಯಾಗಿದೆ.
ಡಿಸಿಎಂ dk shivakumar ಸ್ವಕ್ಷೇತ್ರದಲ್ಲಿ ಸರ್ಕಾರಿ ಶಾಲಾ ಮಕ್ಕಳ ಸ್ಥಿತಿ ಅಧೋಗತಿಗೆ ತಲುಪಿದೆ. ಕನಕಪುರ ತಾಲೂಕಿನಲ್ಲಿರುವಂತಹ ಕೋನಮಾನಹಳ್ಳಿ ಗ್ರಾಮದಲ್ಲಿರುವಂತಹ ಕಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಬೀಳುವಂತ ಸ್ಥಿತಿಯಲ್ಲಿದೆ. ಈ ಶಾಲೆಯಲ್ಲಿ ಒಟ್ಟು ಇಪ್ಪತ್ತೊಂದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಶಾಲಾ ಕಟ್ಟಡ ಕುಸಿತಾ ಇದ್ದು ಮಕ್ಕಳು ಜೀವ ಭಯದಲ್ಲಿ ಪಾಠ ಕೇಳುವಂತ ಪರಿಸ್ಥಿತಿ. ಕೋಲಾರದಲ್ಲಿ ಪ್ರಭಾವಿಗಳ ಕ್ರಷರ್ಗಳಿಗೆ ರಸ್ತೆ ನಿರ್ಮಾಣಕ್ಕೆ ಕೆರೆ ಅಂಗಳದ ಜಾಗವೇ ಗುಳುಂ ಮಾಡಲಾಗಿದೆ. ಮಾಲೂರು ತಾಲೂಕಿನ ತಿಮ್ಮನಾಯಕನಹಳ್ಳಿ ಹಾಗೂ ಶ್ರೀಕಂಠಪುರ ಗ್ರಾಮಕ್ಕೆ ಸೇರುವಂತ ಕೆರೆ ಅಂಗಳದ ಪಕ್ಕದಲ್ಲೇ ಅನಧಿಕೃತವಾಗಿ ರಸ್ತೆ ನಿರ್ಮಾಣವನ್ನು ಮಾಡಲಾಗಿದೆ. ಐನೂರು ಮೀಟರ್ ಉದ್ದದ ರಸ್ತೆ ನಿರ್ಮಾಣಕ್ಕೆ ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿನ ಇನ್ನೂರು ಮೀಟರ್ನಷ್ಟು ಸರ್ಕಾರಿ ಗೋಮಾಳ ಜಾಗವನ್ನು ಬಳಕೆ ಮಾಡಲಾಗಿದೆ. ಶ್ರೀಕಂಠಪುರ ಗ್ರಾಮದ ಹಿಂಭಾಗದ ಬೆಟ್ಟದಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರಿಗೆ ಸೇರಿದಂತ ನಾಲ್ಕು ಕ್ರಷರ್ಗಳಿವೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.